ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ದಿವಂಗತ ರಾಕೇಶ್ ಜುಂಜುನ್ವಾಲಾ ಅವರ ಪ್ರಯಾಣವನ್ನು ಸಂಕ್ಷಿಪ್ತವಾಗಿ ತಿಳಿಸಿ. ಭಾರತದ "ಬಿಗ್ ಬುಲ್" ಅಥವಾ "ಭಾರತದ ವಾರೆನ್ ಬಫೆಟ್" ಎಂದು ಕರೆಯಲ್ಪಡುವ ರಾಕೇಶ್ ಜುಂಜುನ್ವಾಲಾ ಒಬ್ಬ ಪ್ರಸಿದ್ಧ ಹೂಡಿಕೆದಾರ, ವ್ಯಾಪಾರಿ ಮತ್ತು ಷೇರು ಮಾರುಕಟ್ಟೆ ಮಾರ್ಗದರ್ಶಕರಾಗಿದ್ದರು. ಅವರ ಗಮನಾರ್ಹ ಪ್ರಯಾಣದ ಸಂಕ್ಷಿಪ್ತ ಸಾರಾಂಶ ಇಲ್ಲಿದೆ. ಆರಂಭಿಕ ಜೀವನ ಮತ್ತು ಷೇರು ಮಾರುಕಟ್ಟೆಗೆ ಪ್ರವೇಶ ಜುಲೈ ಐದು ಸಾವಿರದ ಒಂಬೈನೂರ ಅರವತ್ತು ರಂದು ಮುಂಬೈನಲ್ಲಿ ಜನಿಸಿದರು. ಷೇರು ಮಾರುಕಟ್ಟೆಯಲ್ಲಿ ಆಸಕ್ತಿ ಹೊಂದಿದ್ದ ಅವರ ತಂದೆಯಿಂದ ಸ್ಫೂರ್ತಿ. ಸೆನ್ಸೆಕ್ಸ್ ನೂರ ಐವತ್ತು ರಲ್ಲಿದ್ದಾಗ ಒಂದು ಸಾವಿರದ ಒಂಬೈನೂರ ಎಂಬತ್ತೈದು ರಲ್ಲಿ ಕೇವಲ ಐದು ಸಾವಿರ ರೂಪಾಯಿನೊಂದಿಗೆ ಷೇರು ಮಾರುಕಟ್ಟೆಯನ್ನು ಪ್ರವೇಶಿಸಿದರು. ಮಾರುಕಟ್ಟೆ ದೈತ್ಯನಾಗಿ ಏರಿಕೆ ಎಂಬತ್ತು ರ ದಶಕದ ಮಧ್ಯಭಾಗದಲ್ಲಿ ಟಾಟಾ ಟೀಯಿಂದ ಅವರ ಮೊದಲ ದೊಡ್ಡ ಲಾಭ ಬಂದಿತು, ಕೆಲವು ತಿಂಗಳುಗಳಲ್ಲಿ ಅವರ ಹೂಡಿಕೆ ಮೂರು ಪಟ್ಟು ಹೆಚ್ಚಾಯಿತು. ಕಡಿಮೆ ಮೌಲ್ಯದ ಷೇರುಗಳನ್ನು ಗುರುತಿಸುವ ಮೂಲಕ ಮತ್ತು ಅವುಗಳನ್ನು ದೀರ್ಘಕಾಲದವರೆಗೆ ಹಿಡಿದಿಟ್ಟುಕೊಳ್ಳುವ ಮೂಲಕ ಅವರು ತಮ್ಮ ಸಂಪತ್ತನ್ನು ನಿರ್ಮಿಸಿಕೊಂಡರು. ಟೈಟಾನ್, ಲುಪಿನ್, ಕ್ರಿಸಿಲ್ ಮತ್ತು ಎಸ್ಕಾರ್ಟ್ಸ್ನಂತಹ ಕಂಪನಿಗಳ ಮೇಲಿನ ಆರಂಭಿಕ ಪಂತಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಹೂಡಿಕೆ ತತ್ವಶಾಸ್ತ್ರ ಭಾರತದ ಬೆಳವಣಿಗೆಯ ಕಥೆ ಮತ್ತು ದೀರ್ಘಕಾಲೀನ ಸಂಪತ್ತು ಸೃಷ್ಟಿಯಲ್ಲಿ ನಂಬಿಕೆ ಇಟ್ಟವರು. ಮೂಲಭೂತ ವಿಶ್ಲೇಷಣೆಯನ್ನು ವಿರುದ್ಧವಾದ ವಿಧಾನದೊಂದಿಗೆ ಸಂಯೋಜಿಸಿದರು. ಅವರ ದೃಢನಿಶ್ಚಯ ಮತ್ತು ತಾಳ್ಮೆಗೆ ಹೆಸರುವಾಸಿ. ಟಿ ಹೋಲ್ಡಿಂಗ್ಸ್ ಮತ್ತು ಇಂಪ್ಯಾಕ್ಟ್ ಟೈಟಾನ್ ಕಂಪನಿ ಅವರ ಕಿರೀಟ ರತ್ನವಾಗಿದ್ದು, ಸಣ್ಣ ಹೂಡಿಕೆಯನ್ನು ಶತಕೋಟಿಗಳಾಗಿ ಪರಿವರ್ತಿಸಿತು. ಇತರ ಪ್ರಮುಖ ಹಿಡುವಳಿಗಳಲ್ಲಿ ಸ್ಟಾರ್ ಹೆಲ್ತ್, ಮೆಟ್ರೋ ಬ್ರಾಂಡ್ಸ್ ಮತ್ತು ಟಾಟಾ ಮೋಟಾರ್ಸ್ ಸೇರಿವೆ. ಸಾವಿರಾರು ಹೂಡಿಕೆದಾರರಿಗೆ ಸ್ಫೂರ್ತಿ ನೀಡಿತು ಮತ್ತು ಅನೇಕರಿಗೆ ಮಾರ್ಗದರ್ಶನ ನೀಡಿತು. ಹೂಡಿಕೆ ಮೀರಿ ಉದ್ಯಮಶೀಲತೆಯಲ್ಲಿ ತಮ್ಮ ಆಸಕ್ತಿಯನ್ನು ತೋರಿಸುವ ಅಕಾಸ ಏರ್ ಅನ್ನು ಸಹ ಸ್ಥಾಪಿಸಿದರು. ಶಿಕ್ಷಣ, ಆರೋಗ್ಯ ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಲೋಕೋಪಕಾರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಪರಂಪರೆ ಆಗಸ್ಟ್ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ತೆರಡು ರಂದು ನಿಧನರಾದರು. ಶಿಸ್ತು, ದೃಷ್ಟಿಕೋನ ಮತ್ತು ಭಾರತದ ಆರ್ಥಿಕ ಸಾಮರ್ಥ್ಯದಲ್ಲಿ ಸಾಟಿಯಿಲ್ಲದ ನಂಬಿಕೆಯ ಪರಂಪರೆಯನ್ನು ಬಿಟ್ಟು ಹೋಗಿದ್ದಾರೆ.